ಕನ್ನಡ ನಾಡನ್ನು ಕುರಿತಂತೆ ಪ್ರಬಂಧ ರಚನೆ ಮಾಡೋದು ಹೇಗೆ ಅಂತ ನೋಡೋಣ. ಕನ್ನಡ ನಾಡು ಎಂದರೆ ದಕ್ಷಿಣ ಭಾರತದಲ್ಲಿ ಕನ್ನಡ ಭಾಷೆಯನ್ನು ಮಾತನಾಡುವ ಜನರು ವಾಸಿಸುವ ಪ್ರದೇಶ. ಇದು ಪ್ರಾಚೀನ ಇತಿಹಾಸ, ಉಜ್ವಲ ಸಂಸ್ಕೃತಿ ಮತ್ತು ಸಾಹಿತ್ಯ ಪರಂಪರೆಯನ್ನು ಹೊಂದಿದೆ. ವಿಜಯನಗರ ಸಾಮ್ರಾಜ್ಯದ ಪತನದ ನಂತರ ಕನ್ನಡ ರಾಜ್ಯದ ಗಡಿಗಳು ಕುಗ್ಗಿದವು. ಆದರೆ ನಂತರ ಮೈಸೂರು ರಾಜ್ಯವು ಉದಯವಾಯಿತು. ಈಗ ಈ ಪ್ರದೇಶವು ಕರ್ನಾಟಕ ಎಂದು ಕರೆಯಲ್ಪಡುತ್ತಿದೆ. 1973ರಲ್ಲಿ ಮೈಸೂರು ರಾಜ್ಯದ ಹೆಸರು ಕರ್ನಾಟಕ ಎಂದು ಬದಲಾಯಿತು. 1979ರಲ್ಲಿ ಕರ್ನಾಟಕ ರಾಜ್ಯದ ಅಧಿಕೃತ ಭಾಷೆ ಕನ್ನಡ ಎಂದು ಘೋಷಿಸಲಾಯಿತು. ನಮ್ಮದು ಕರ್ನಾಟಕ ರಾಜ್ಯ. ಇದು ಭಾರತದ ದಕ್ಷಿಣ ಭಾಗದಲ್ಲಿ ಇದೆ. ಆಂಧ್ರ ಪ್ರದೇಶ, ಕೇರಳ, ಮಹಾರಾಷ್ಟ್ರ, ತಮಿಳುನಾಡು ಮತ್ತು ಗೋವಾ ನಮ್ಮ ನೆರೆ ರಾಜ್ಯಗಳು. ಬೆಂಗಳೂರು ಕರ್ನಾಟಕ ರಾಜಧಾನಿ. ಕರ್ನಾಟಕವು ಉದ್ದವಾದ ಸಮುದ್ರ ತೀರ, ವಿಶಾಲವಾದ ಬಯಲುಸೀಮೆ, ಎತ್ತರವಾದ ಘಟ್ಟಗಳಿಂದ ಕೂಡಿದ ಸುಂದರ ನಾಡು. ಇಲ್ಲಿಯ ಕಾಡುಗಳು ಹಚ್ಚ ಹಸಿರಾಗಿದ್ದು ನೋಡಲು ಸುಂದರವಾಗಿ ಇವೆ. ಕಾವೇರಿ, ತುಂಗಭದ್ರಾ, ಶರಾವತಿ, ಕೃಷ್ಣ ಮುಂತಾದ ನದಿಗಳು ಕಾವೇರಿ, ತುಂಗಭದ್ರಾ, ಶರಾವತಿ, ಕೃಷ್ಣ ಮುಂತಾದ ನದಿಗಳು ನಾಡನ್ನು ಫಲವತ್ತಾಗಿ ಮಾಡಿವೆ. ಈ ನದಿಗಳಿಗೆ ಅಲ್ಲಲ್ಲಿ ಅಣೆಕಟ್ಟೆಗಳನ್ನು ಕಟ್ಟಿದ್ದಾರೆ. ಇವುಗಳಿಂದ ಬೇಸಾಯಕ್ಕೆ ನೀರು ಸಿಗುತ್ತದೆ. ಇಲ್ಲಿ ಭತ್ತ, ಕಬ್ಬು, ರಾಗಿ, ಜೋಳ, ಶೇಂಗಾ ಮುಂತಾದ ಬೆಳೆಗಳನ್ನು ಬೆಳೆಯುತ್ತಾರೆ. ಬೆಳೆಗಳಿಗೂ ಇವೆಲ್ಲದೆ ತೆಂಗು, ಅಡಿಕೆ, ಕಾಫಿ, ಏಲಕ್ಕಿ, ಹತ್ತಿ ಮುಂತಾದ ಕರ್ನಾಟಕ ಪ್ರಸಿದ್ಧವಾಗಿದೆ. ತೀರ ಪ್ರದೇಶದಲ್ಲಿ ಮೀನುಗಾರಿಕೆ ಮುಖ್ಯ ಕಸುಬು ಆಗಿದೆ. ಶ್ರೀರಂಗಪಟ್ಟಣ, ಶೃಂಗೇರಿ, ನಂಜನಗೂಡು, ಕೂಡಲಸಂಗಮ, ಉಡುಪಿಗಳಲ್ಲಿ ಸುಪ್ರಸಿದ್ಧ ದೇವಾಲಯಗಳು ಇವೆ. ಜೋಗ ಮತ್ತು ಶಿವನ ಸಮುದ್ರಗಳಲ್ಲಿ ಜಲಪಾತಗಳು ಇವೆ. ಇಲ್ಲಿ ವಿದ್ಯುತ್ ಉತ್ಪಾದನಾ ಕೇಂದ್ರಗಳು ಇವೆ. ಐಹೊಳೆ, ಪಟ್ಟದಕಲ್ಲು, ಬಾದಾಮಿಯ ಗುಹೆಗಳು, ಸೋಮನಾಥಪುರ, ಬೇಲೂರು, ಹಳೇಬೀಡುಗಳು ದೇವಾಲಯಗಳು ಮತ್ತು ಶ್ರವಣಬೆಳಗೊಳದ ಗೊಮ್ಮಟೇಶ ಮೂರ್ತಿ ಶಿಲ್ಪಕಲೆಗೆ ಪ್ರಸಿದ್ಧವಾಗಿವೆ. ಬಿಜಾಪುರದ ಗೋಲಗುಮ್ಮಟವು ನೋಡಲು ಭವ್ಯವಾಗಿದೆ. ಹಂಪಿಯಲ್ಲಿ ವಿಜಯನಗರ ಸಾಮ್ರಾಜ್ಯದ ಅವಶೇಷಗಳನ್ನು ಕಾಣಬಹುದು. ಇಲ್ಲಿ ಗಂಧದ ಮರಗಳು ಹೆಚ್ಚಾಗಿರುವುದರಿಂದ ಗಂಧದ ನಾಡು ಎಂದು ಕರೆಯುತ್ತಾರೆ. ರಾಜ್ಯದಲ್ಲಿ ಚಿನ್ನ, ಕಬ್ಬಿಣ ಮತ್ತು ತಾಮ್ರದ ಅದಿರು ಹೆಚ್ಚಾಗಿ ಸಿಗುತ್ತವೆ. ಪಟ್ಟಣ ಪ್ರದೇಶಗಳಲ್ಲಿ ಅನೇಕ ಕಾರ್ಖಾನೆಗಳು ಇವೆ. ಅವುಗಳಲ್ಲಿ ಕಬ್ಬಿಣ, ಉಕ್ಕು, ಕಾಗದ, ಸಕ್ಕರೆ, ರೇಷ್ಮೆ, ಗಂಧದ ಎಣ್ಣೆ, ಟೆಲಿಫೋನು, ಗಡಿಯಾರ, ವಿಮಾನ ಮತ್ತು ಟಿವಿ ಮುಂತಾದವನ್ನು ತಯಾರಿಸುತ್ತಾರೆ. ಹಾಸನದಲ್ಲಿ ಉಪಗ್ರಹ ಕೇಂದ್ರವೂ ಇದೆ. ಈ ನಾಡಿನ ರಾಜ್ಯಭಾಷೆ ಕನ್ನಡ. ಇಲ್ಲಿ ತಮಿಳು, ಮಲಯಾಳಂ, ತೆಲುಗು, ಹಿಂದಿ, ಮರಾಠಿ, ತುಳು, ಉರ್ದು ಮತ್ತಿತರ ಭಾಷೆಗಳನ್ನು ಮಾತನಾಡುವವರು ಇದ್ದಾರೆ. ಎಲ್ಲರೂ ಸ್ನೇಹದಿಂದ ಸಹಬಾಳ್ವೆ ನಡೆಸುತ್ತಿದ್ದಾರೆ. ತಪ್ಪದೆ ಈ ವಿಡಿಯೋಗಳನ್ನು ಕೂಡ ನೋಡಿ. ಕನ್ನಡ ರಾಜ್ಯೋತ್ಸವ ನಿರೂಪಣೆ ಮಾಡುವುದು ಹೇಗೆ, ಹಾಗೆಯೇ ವೇದಿಕೆಯ ಮೇಲೆ ಮಾತನಾಡುವಾಗ ಮಾಡುವ ಸಾಮಾನ್ಯ ತಪ್ಪುಗಳು ಯಾವ್ಯಾವು, ಆ ತಪ್ಪುಗಳನ್ನು ಮಾಡದೆ ಭಾಷಣ ಮಾಡುವುದು ಹೇಗೆ ಎಂಬುದನ್ನು ಈ ವಿಡಿಯೋಗಳು ನಿಮಗೆ ತೋರಿಸ್ಕೊಡ್ತವೆ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.